ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಮಾವು ಬೇವು ಕಥಾ ಸಂಕಲನ ಕಥೆ ಗೋಡೆಗಳು. ಲೇಖಕಿ ಶ್ರೀಮತಿ ನಾಗರತ್ನ ಚಂದ್ರಶೇಖರ. ಧ್ವನಿ ಪ್ರಸ್ತುತಿ ಹಾಗೂ ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ನಾಗರತ್ನ ಚಂದ್ರಶೇಖರ ಅವರ ಮಾವು ಬೇವು ಕಥಾ ಸಂಕಲನದಲ್ಲಿನ ಗೋಡೆಗಳು ಕಥೆಯನ್ನು ನಾನು ಅಂದರೆ ಗುರುಪ್ರಸಾದ್ ಹಾಲ್ಕುರಿಕೆ ಪ್ರಸ್ತುತಪಡಿಸುತ್ತಿರುವೆ. ಕಥಾ ಶೀರ್ಷಿಕೆ ಗೋಡೆಗಳು. ಗಾಳಿ ಬೆಳಕು ಸಮೃದ್ಧವಾಗಿದ್ದು ನೋಡಲು ಅಂದವಾಗಿದ್ದ ದೊಡ್ಡ ಮನೆಯದು. ಸಿಟಿಯಿಂದ ಸ್ವಲ್ಪ ದೂರ ಅನ್ನುವುದನ್ನು ಬಿಟ್ಟರೆ ಅರಸರ ಅಂಕೆಯಿಲ್ಲ, ದೆವ್ವದ ಕಾಟವಿಲ್ಲ ಎಂಬಂತೆ ಮನೆ ಮಾಲೀಕರ ಕಿರಿಕಿರಿಯೂ ಇರಲಿಲ್ಲ. ಮನೆ ಕಟ್ಟಿ ಎರಡು ವರ್ಷವಾಗಿದ್ದರಿಂದ ಇನ್ನೂ ಹೊಸತನದ ಮೆರುಗು ಮಾಸಿಲ್ಲ. ಅರುಣ ಆನಂದರ ಹೊಸ ದಾಂಪತ್ಯ ಪ್ರಭ ಪ್ರಾರಂಭವಾದದ್ದೇ ಈ ಮನೆಯಲ್ಲಿ. ಅತ್ತೆ ಮಾವ ನಾದಿನಿಯರು ಮೈದುನ ಎಲ್ಲ ತುಂಬಿದ್ದ ದೊಡ್ಡ ಸಂಸಾರವದು. ಇಷ್ಟು ವರ್ಷಗಳು ಪುಟ್ಟ ಗೂಡೊಂದರಲ್ಲಿ ಹೇಗೋ ಕಾಲ ಹಾಕುತ್ತಿದ್ದ ಈ ಕುಟುಂಬ ಸೊಸೆ ದೊಡ್ಡ ಕೆಲಸದಲ್ಲಿದ್ದಾಳೆ, ಶ್ರೀಮಂತಳ ಮಗಳು ಎಂಬ ಕಾರಣಕ್ಕೆ ದೊಡ್ಡ ಮನೆಯೊಂದನ್ನು ಬಾಡಿಗೆ ಹಿಡಿದಿದ್ದರು. ಅರುಣಳ ಕೈ ಹಿಡಿದಿದ್ದ ಆನಂದನಿಗೆ ಒಳ್ಳೆಯ ಉದ್ಯೋಗ, ಕೈತುಂಬ ಸಂಬಳ. ಆಗ ತಾನೇ ಒಬ್ಬ ತಂಗಿಯ ಮದುವೆ ಮಾಡಿ ಮುಗಿಸಿದ್ದ. ಇನ್ನೊಬ್ಬ ತಂಗಿಯ ಜವಾಬ್ದಾರಿ, ತಮ್ಮನ ವಿದ್ಯಾಭ್ಯಾಸದ ಖರ್ಚು, ವಯಸ್ಸಾದ ತಂದೆ ತಾಯಿಗಳನ್ನು ನೋಡಿಕೊಳ್ಳುವುದು, ತನ್ನದೇ ಸಂಸಾರದ ಕನಸು, ಇವೆಲ್ಲವನ್ನೂ ಜೊತೆಗೂಡಿ ನಿಭಾಯಿಸಬಲ್ಲ ಸಮರ್ಥ ಹುಡುಗಿ ಅರುಣ ಎಂದೇ ತೀರ್ಮಾನಿಸಿ ಅವಳನ್ನು ಮದುವೆ ಮಾಡಿಕೊಂಡಿದ್ದ. ಅತ್ತೆಗಂತೂ ಅರುಣಳೆಂದರೆ ಮಗಳಿಗಿಂತ ಮಮತೆ. ನಾದಿನಿ ಮೈದುನರಂತೂ ತಮ್ಮ ಯಾವುದೇ ಬೇಡಿಕೆಗೆ ಇಲ್ಲವೆನ್ನದೇ ಸಾಕಷ್ಟು ಹಣ ಸುರಿಯುತ್ತಿದ್ದ ಚಿನ್ನದ ಗಣಿ ಅವಳು. ಮದುವೆಯಾದ ವರ್ಷದಲ್ಲೇ ಗರ್ಭಿಣಿಯಾದ ಮೊದಲ ನಾದಿನಿಯ ಬಯಕೆಗೆಂದು ಮನೆಯವರೆಲ್ಲ ಬೇಕಾದ್ದು ಬೇಡದ್ದು ಎಲ್ಲ ಮಾಡಿದ್ದೇ ಮಾಡಿದ್ದು. ಅರುಣ ಯಾವುದಕ್ಕೂ ತಲೆ ಕೆಡಿಸಿಕೊಂಡವಳಲ್ಲ. ಆ ಮನೆಯಲ್ಲಿ ತನಗೊಂದು ಗೌರವ ಸ್ಥಾನ ಇದೆ ಎಂಬುದಷ್ಟೇ ಅವಳಿಗಿದ್ದ ಸಮಾಧಾನ. ಹೊತ್ತು ಹೊತ್ತಿಗೆ ಊಟ ತಿಂಡಿಯನ್ನು ಅತ್ತೆ ಪ್ರೀತಿಯಿಂದ ಅವಳಿಗೆ ತಂದುಕೊಡುತ್ತಿದ್ದರು. ಆನಂದನೂ ಕೂಡ ಆಗಾಗ ರಜೆ ಹಾಕಿ ಹೆಂಡತಿಯೊಡನೆ ಸಣ್ಣ ಸಣ್ಣ ಪ್ರವಾಸ ಮಾಡಿ ಬರುತ್ತಿದ್ದ. ಇಬ್ಬರ ಸಂಬಳದಲ್ಲಿ ಒಂದಿಷ್ಟು ಉಳಿತಾಯಕ್ಕೆಂದು ಮೀಸಲಾಗಿತ್ತು. ಸುಖ ಸಂಸಾರವೆಂದರೆ ಇಷ್ಟೇ ಎಂದು ಅರುಣ ನಂಬಿಯೇ ಬಿಟ್ಟಿದ್ದಳು. ತಾನೊಂದು ಕರೆಯುವ ಹಸು, ಅದರಿಂದಲೇ ತನಗೆ ಅಷ್ಟೊಂದು ಮಾನ್ಯತೆ ಎಂಬ ಸತ್ಯ ಅವಳಿಗೆ ತಿಳಿಯುವ ಸಂಭವ ಇರಲಿಲ್ಲ. ಅರುಣಳಿಗೆ ನಾದಿನಿಯ ಉಬ್ಬಿದ ಹೊಟ್ಟೆ ನೋಡಿದಾಗಲೆಲ್ಲ ಅವಳ ತಾಯ್ತನ ಜಾಗೃತವಾಗುವುದು. ತನ್ನ ಒಡಲೊಳಗೊಂದು ಕುಡಿ ಮೂಡಿಬರುವುದು ಎಂದಾದರೂ ಸಾಧ್ಯವಾದೀತೇ ಎಂಬ ಅನುಮಾನವೂ ಇತ್ತೀಚೆಗೆ ಅವಳಿಗೆ ಮೂಡತೊಡಗಿತ್ತು. ಕಾಲ ಬಹುಬೇಗ ಓಡುತ್ತಿತ್ತು.
ಈ ಐದಾರು ವರ್ಷಗಳಲ್ಲಿ ಅತ್ತೆ ಮನೆಯವರ ಸುಖ ಸಂತೋಷಗಳನ್ನು ಉಳಿಸಿಕೊಳ್ಳಲು ಅವಳು ಸಾಕಷ್ಟು ತ್ಯಾಗ ಮಾಡಿದ್ದಳು. ಮಗುವಾದರೆ ಕೆಲಸ ಬಿಡಬೇಕಾಗಬಹುದೆಂಬ ಮುಂಜಾಗ್ರತೆಯಿಂದಾಗಿ ಗಂಡನ ಬಲವಂತದಿಂದಾಗಿ ಗರ್ಭಧರಿಸದೇ ದೂರ ಉಳಿದಿದ್ದಳು. ತಾವಿದ್ದ ವಿಶಾಲವಾದ ಮನೆಯ ಮಾಲೀಕನಿಗೆ ಸೇರಿದ್ದ ಪಕ್ಕದ ಖಾಲಿ ಜಾಗದಲ್ಲಿ ಬಿಡುವಿನ ವೇಳೆಯಲ್ಲಿ ಹೂಗಿಡಗಳನ್ನು ಬೆಳೆಸುತ್ತಾ ಕಾಯಿ ಪಲ್ಯಗಳ ಕೃಷಿ ಮಾಡುತ್ತಾ ಆನಂದಿಸುತ್ತಿದ್ದಳು. ಆ ಗಿಡಮರಗಳಲ್ಲಿ ಮೂಡುತ್ತಿದ್ದ ಒಂದೊಂದು ಚಿಗುರು ಮೊಗ್ಗರಳಿ ಹೂವಾಗಿ ಕಾಯಿಯಾಗುವ ಹಂತ ತಲುಪುವುದನ್ನು ಕುತೂಹಲದಿಂದ ಖುಷಿಯಿಂದ ನೋಡುತ್ತಾ ಸಂಭ್ರಮಿಸುತ್ತಿದ್ದಳು. ತನ್ನೊಳಗೂ ಹೀಗೊಂದು ಕುಡಿ ಮೊಳಕೆಯೊಡೆಯಬಾರದೇ ಎಂದು ಒಳಗೊಳಗೆ ಹಂಬಲಿಸುವಳು. ಕೈತುಂಬ ಸಂಪಾದಿಸುವಾಗ ತಾಯ್ತನ ಹೊರೆ ಎನಿಸಿದರೂ ಪ್ರಕೃತಿಯ ಸಹಜ ಆಸೆಯನ್ನು ಅವಳ ಹೆಣ್ತನ ಧಿಕ್ಕರಿಸಲಾಗದೆ ತೊಳಲಾಡುವಳು. ಹೆಂಡತಿಯ ಅಳಲನ್ನು ಅರಿಯದಷ್ಟು ದಡ್ಡನಲ್ಲ ಗಂಡ. ಆದರೆ ಅವನು ಮಹತ್ವಾಕಾಂಕ್ಷಿ. ತಂಗಿಯ ಮದುವೆ, ತಮ್ಮನ ಓದು, ತಮ್ಮದೇ ಖಾಲಿ ನಿವೇಶನದಲ್ಲೊಂದು ಸುಂದರ ಮನೆ, ಇವುಗಳ ಮುಂದೆ ತಮ್ಮದೇ ಮಗುವೆ ದೂರದ ಕನಸು ಎಂದೇ ಅವನ ಭ್ರಮೆ. ಆ ದಿನ ಬರದೇ ಹೋಗದು, ಏನವಸರ ಎಂದು ಹೆಂಡತಿಯನ್ನು ಸಂತೈಸುತ್ತಿದ್ದ. ಪಕ್ಕದ ಖಾಲಿ ನಿವೇಶನದಲ್ಲಿದ್ದ ಗಿಡ ಮರಗಳೆಲ್ಲ ಒಂದು ದಿನ ಬುಡ ಸಮೇತ ಕಿತ್ತೊಗೆದು ಆ ಜಾಗದಲ್ಲಿ ಮರಳು, ಸಿಮೆಂಟು, ಕಲ್ಲು, ಮಣ್ಣುಗಳ ರಾಶಿ ಬಂದು ಬೀಳತೊಡಗಿತ್ತು. ಮನೆ ಮಾಲೀಕರು ಆ ಜಾಗವನ್ನು ಮಾರಿಕೊಂಡಿದ್ದರು. ಅಲ್ಲೊಂದು ಮನೆ ಕಟ್ಟಲು ಕೂಡ ಪ್ರಾರಂಭವಾಗಿತ್ತು. ಒಂದೊಂದೇ ಗೋಡೆಗಳು ಏಳುವುದನ್ನು ಅರುಣ ನೋಡುತ್ತಾ ನೋಡುತ್ತಾ ನಿಟ್ಟುಸಿರು ಬಿಡುವಳು. ಈ ಗೋಡೆಗಳು ಬಟ್ಟ ಬಯಲನ್ನು ಮುಚ್ಚಿ ಮನುಷ್ಯನ ಖಾಸಗಿ ಬದುಕಿಗೊಂದು ಮನೆ ಮಾಡಿಕೊಡುತ್ತದೆ ನಿಜ. ಹೀಗೆಯೇ ಅಂತರಂಗದ ಅದೆಷ್ಟು ಭಾವನೆಗಳನ್ನು ಮುಚ್ಚಿ ಬಾಗಿಲು ಹಾಕಿಕೊಂಡಿದ್ದೇವೆ ನಾವು. ಅಲ್ಲಿಯೂ ಗೋಡೆಗಳನ್ನು ಕಟ್ಟುತ್ತಾ ಹೋಗಿಬಿಡುತ್ತೇವೆ. ಅದರೊಳಗೆ ಅದೆಷ್ಟು ಆಸೆ ಆಕಾಂಕ್ಷೆಗಳು ಸಮಾಧಿಯಾಗಿ ಬಿಡುವುವು. ಈ ಸಾರಿ ಮಾತ್ರೆ ತೆಗೆದುಕೊಳ್ಳಲೇಬಾರದು. ಗಂಡನಿಗೆ ಗೊತ್ತಾಗದಂತೆ ಜಾಗ್ರತೆ ವಹಿಸಬೇಕು. ಅವನ ಸಬೂಬುಗಳಿಗೆ ತಲೆಬಾಗಬಾರದು. ಇನ್ನು ತಡ ಮಾಡಿದರೆ ತಾನು ಮುದುಕಿಯಾಗಿ ಬಿಡುವೆ. ಮೂವತ್ತೆರಡು ವರ್ಷವಾಗುತ್ತಿರುವ ತನಗೊಂದು ಮಗುವಾಗುವುದು ಎಷ್ಟು ಕಷ್ಟ ಎಂದು ಓದಿಲ್ಲವೇ? ಅವಳ ನಿರ್ಧಾರಗಳು ಗಟ್ಟಿಯಾಗುತ್ತಿದ್ದವು. ಚಿಕ್ಕ ನಾದಿನಿಗೆ ಒಳ್ಳೆಯ ಸಂಬಂಧವೊಂದು ಕುದುರಿತೆಂದು ಅತ್ತೆ ಮಾವ ಸಂಭ್ರಮಿಸುತ್ತಿರುವಾಗಲೇ ಅರುಣಳಿಗೆ ಹೊಟ್ಟೆಯೊಳಗೆ ವಯಕ್ ವಯಕ್ ಎಂಬ ತೊಳಸು. ಅವಳಿಗೊಬ್ಬಳಿಗೇ ತಿಳಿದ ಈ ಸತ್ಯವನ್ನು ಬಾಳಸಂಗಾತಿ ಎನಿಸಿದ ಗಂಡನೊಡೆಯೂ ಹಂಚಿಕೊಳ್ಳಲು ಭಯ. ಮನೆ ಸಾಲಕ್ಕೆ ಹಾಕಿದ ಅರ್ಜಿ ಸ್ಯಾಂಕ್ಷನ್ ಆಗಿದೆ, ಇನ್ನು ನಮ್ಮದೇ ಮನೆ ಪ್ರಾರಂಭಿಸೋಣ ಎಂದು ಗಂಡ ಬಂದು ಹೇಳಿದಾಗ ಅರುಣ ಚಿಲ್ಲನೆ ಬೆವರಿದಳು. ಚಿಕ್ಕ ನಾದಿನಿಯ ಮದುವೆಗೆ ಛತ್ರ ಹುಡುಕಲು ಹೊರಟಿದ್ದ ಅತ್ತೆ ಮಾವ, ಅರುಣ, ಈ ಸಾರಿ ಸ್ವಲ್ಪ ಖರ್ಚು ಜಾಸ್ತಿನೇ ಆಗಬಹುದು. ಹುಡುಗನ ಕತೆ ಕಡೆಯವರು ಸ್ವಲ್ಪ ಶ್ರೀಮಂತರು, ಅವರ ಅಂತಸ್ತಿಗೆ ತಕ್ಕ ಹಾಗೆ ನಾವು ಮದುವೆ ಮಾಡಿಕೊಡಬೇಕು ಎಂಬ ಸೂಚನೆಯನ್ನು ರವಾನಿಸಿದ್ದರು. ಸರಿಯಾಗಿ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡಿಕೋ ಎಂದು ಪರೋಕ್ಷವಾಗಿ ಹೇಳಿದಂತಿತ್ತು. ನಾದಿನಿ ಅತ್ತಿಗೆಯನ್ನು ಪ್ರೀತಿಯಿಂದ ಓಲೈಸುತ್ತಾ, ಅತ್ತಿಗೆ, ನನ್ನ ಮದುವೆಗೆ ನನಗೊಂದು ಡೈಮಂಡ್ ಓಲೆ ಕಿವಿ ಓಲೆ ಕೊಡಿಸಿಬಿಡಿ, ಬೇರೇನು ಬೇಡ ಎಂದು ಬೇಡಿಕೆ ಇಟ್ಟಳು. ಅರುಣ, ನಮ್ಮ ಮನೆ ಪ್ಲಾನ್ ಪ್ರಕಾರ ಕನಿಷ್ಠ ಮೂವತ್ತೈದು ಲಕ್ಷನಾದರೂ ನಾವು ಖರ್ಚು ಮಾಡಬೇಕಾಗಬಹುದು. ಇಪ್ಪತ್ತು ಲಕ್ಷ ಬ್ಯಾಂಕಿನ ಸಾಲ ಸಿಗುತ್ತೆ. ಇನ್ನು ನಮ್ಮಿಬ್ಬರ ಉಳಿತಾಯ ಸ್ವಲ್ಪ ಇದೆ ಅಲ್ವಾ?
ಈ ಸಾರಿ ಮದುವೆ ಖರ್ಚು ಐದು ಲಕ್ಷ ತೆಗೆದು ಬಿಟ್ಟರೆ ಹೇಗೋ ಅಡ್ಜಸ್ಟ್ ಮಾಡೋಣ ಬಿಡು. ರಾತ್ರಿ ಹೆಂಡತಿಗೆ ಪಿಸುಮಾತಿನಲ್ಲಿ ಅವನು ಹೇಳುವಾಗ ಅರುಣಳಿಗೆ ಅವನ ಕೆನ್ನೆಗೆ ಬಾರಿಸುವಷ್ಟು ಕೋಪ ಭುಗಿಲೆನ್ನುವುದು. ಹೆಂಡತಿ ಆಗಾಗ ವಾಂತಿ ಮಾಡುತ್ತಿದ್ದರೆ ಅದರ ಕಾರಣ ತಿಳಿದುಕೊಳ್ಳುವಷ್ಟು ಆಸಕ್ತಿ ಪುರುಸೊತ್ತು ಇಲ್ಲದ ಈ ಜನರ ಆಸೆ ಆಕಾಂಕ್ಷೆಗಳ ಗೋಡೆಗಳು ಅದೆಷ್ಟು ಬಲವಾಗಿವೆ ಎದ್ದುಬಿಟ್ಟಿವೆ ಎನ್ನಿಸುವುದು. ಗೋಡೆಯೊಳಗೊಂದು ಬಿರುಕು ಬಿಟ್ಟಿರುವುದು ಅವನಿಗೆ ತಿಳಿದರೆ ಸಾಕು, ಕೂಡಲೇ ಅದಕ್ಕೆ ಸಿಮೆಂಟ್ ಪ್ಲಾಸ್ಟಿಂಗ್ ಹಾಕಿ ಭದ್ರ ಮಾಡಿಬಿಡುತ್ತಾನೆ. ಆದರೆ ಆ ಗೋಡೆಯನ್ನು ತಾನು ಕೆಡವಲೇಬೇಕು. ಅವನಿಗೆ ಚೀರಿ ಹೇಳಬೇಕು, ಆನಂದ, ನೀನು ತಂದೆ ಆಗುತ್ತಿದೀಯಾ, ನನ್ನ ಆಸೆ ಆಕಾಂಕ್ಷೆಗಳಿಗೆ ಗೋಡೆ ಕಟ್ಟಬೇಡ ಎನಿಸಿತು. ತಲೆ ತಿರುಗುವಂತಾಗಿ ಮೆಲ್ಲಗೆ ಗೋಡೆಗೊರಗಿ ಕುಸಿದು ಕುಳಿತಳು. ಕಣ್ಣುಗಳಿಂದ ನೀರು ಸುರಿಯುತ್ತಿತ್ತು. ಧನ್ಯವಾದಗಳು.